ಈಗ ಕೊಬ್ಬರಿ mithaai ಮಾಡೋಣ. ಒಲೆ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಂಡು ಒಂದು 1/4 kg ಬೆಲ್ಲ ಹಾಕ್ಕೊಂತೀನಿ. ಒಂದು 100 ml ನೀರು ಹಾಕ್ಕೊಂತೀನಿ. ಬೆಲ್ಲ ಕರಗಲಿ. ಬೆಲ್ಲ ಕರಗ್ತು. ಈಗ ಇನ್ನೊಂದು ತಪ್ಪಲೆ ಸೋಸ್ಕೊಳ್ಳೋಣ. ಯಾಕೆ ಅಂದರೆ ಬೆಲ್ಲದಲ್ಲಿ ಅಡಿಯಲ್ಲಿ ಕಲ್ಲು ಇರುತ್ತೆ. ಕ್ಲೀನಾಗಿ ಸೋಸ್ಕೊಂಬಿಡೋಣ. ಈಗ ಒಂದು ತಟ್ಟೆಯಲ್ಲಿ ನೀರು ಹಾಕ್ಕೊಂಡು ಸ್ವಲ್ಪ ಒಂದು ಲೋಟದಷ್ಟು ಪಾಕ ತೆಗೆದು ಒಂದು ಹನಿ ಬಿಟ್ಟರೆ ಅದು ಅರ್ಧ ಕರಗಬೇಕು, ಅರ್ಧ ತಳದಲ್ಲಿ ಹೋಗಿ ನಿಂತ್ಕೋಬೇಕು. ಅವಾಗ ಪಾಕ ಬಂದಿದೆ ಅಂತ ಅರ್ಥ. ಈಗ ಕೊಬ್ಬರಿ ಹಾಕೊಳ್ಳೋಣ. ಈಗ ಮಿಕ್ಸ್ ಮಾಡೋಣ. ಇದು ಎಷ್ಟು ಕೊಬ್ಬರಿ ಅಂದರೆ 3 ಕೊಬ್ಬರಿ, ಸಣ್ಣ ಕೊಬ್ಬರಿ ತುರಿದು ಮಿಕ್ಸಿಯಲ್ಲಿ ಒಂದು ಸತಿ ರುಬ್ಬಿರೋದು. ಮಿಕ್ಸ್ ಮಾಡ್ಕೊಂಡು ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಬಿಡೋಣ. ಬಿಸಿ ಆರೋದ್ರೊಳಗೆ ಉಂಡೆ ಕಟ್ಕೊಬೇಕು.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈ ಥರ ಉಂಡೆ ಕಟ್ಟಬೇಕು. ರೆಡಿ ಆಯಿತು ಕೊಬ್ಬರಿ mithaai.